ಇವತ್ತು S H V R ಬಗ್ಗೆ ರಿಜಿಸ್ಟರ್ ಆಗೋಣ. ಪ್ಲೇಸ್ಟೋರ್ಗೆ ಹೋರಿ, ಅಲ್ಲಿ S H we are ಅಂತ ಸರ್ಚ್ ಮಾಡಿ ನಿಮಗೆ ನೆಕ್ಸ್ಟ್ ಆ ಆ್ಯಪ್ ಕಾಣಿಸುವ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋರಿ. ಈಗಾಗಲೇ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಓಪನ್ ಮಾಡ್ಕೊಳ್ತಾ ಇದ್ದೀನಿ. Not register yet ತೊಗೊಂಡು ಯುಡೈಸ್ ಹಾಕಿ, ಕ್ಯಾಪ್ಚಾ ಹಾಕಿ ಕಂಟಿನ್ಯೂ ಕೊಡಿರಿ. ಆಮೇಲೆ UDISE code and mobile number ಹಾಕೋರಿ. ಎಮ್ ಎಚ್ ಆರ್ ಡಿ ಯುಡೈಸಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತೆ ಅದೇ ಮೊಬೈಲ್ ನಂಬರ್ನ ಇಲ್ಲಿ ಹಾಕ್ಕೊಳ್ಬೇಕಾಗಿರುತ್ತೆ. ಹಾಕ್ಕೊಂಡು ಕಂಟಿನ್ಯೂ ಅಂತ ಕೊಡಿ. ಇನ್ನು ಯುಡೈಸ್ ಕೋಡ್ ಮೊಬೈಲ್ ನಂಬರ್ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಅಲ್ಲಿ ಒ ಟಿ ಪಿ ಹಾಕೋರಿ. ಒ ಟಿ ಪಿ ಹಾಕ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇವಾಗ ಒ ಟಿ ಪಿ ವೆರಿಫೈಡ್ ಆಗಿ ನಿಮ್ಮ ಶಾಲೆಯ ಎಲ್ಲ ಡೀಟೇಲ್ಸ್ ಬಂದಿರುತ್ತೆ. ಇವಾಗ ನಿಮ್ಮ ಶಾಲೆ ಯಾರು ಈ ಕೆಲಸನ ಮಾಡ್ತಾಯಿದ್ದಾರೆ, S H V R principal ಅಂದರೆ ಹೆಡ್ ಮಾಸ್ಟರ್ ಮಾಡ್ತಿರ್ತಾರೆ. ಹೆಡ್ ಮಾಸ್ಟರ್ ಅಂತ ತಗೊಳ್ಳಿ. ನಿಮ್ಮ ಸ್ಕೂಲ್ ಸಿಂಗಲ್ ಶಿಫ್ಟ್ ಇದೆಯಾ, ಡಬಲ್ ಶಿಫ್ಟ್ ಇದೆಯಾ, multiple schools premises with different UDISE codes ಅಂತ ಇದೆ. ನಮ್ಮದು ಸಿಂಗಲ್ ಶಿಫ್ಟ್ ಇರೋದ್ರಿಂದ ಸಿಂಗಲ್ ಸ್ಕೂಲ್ ಸಿಂಗಲ್ ಶಿಫ್ಟ್ ತೊಗೊಂಡಿದ್ದೀನಿ. ವೆರಿಫೈ ಕೊಟ್ಟರೆ ತೊಗೊಂಡಿಲ್ಲ, ಯಾಕೆಂದರೆ ನಿಮ್ಮದು ವಿಲೇಜ್ ಬಾರ್ಡರ್ ಕಂಟ್ರಿ ಬಾರ್ಡ್ರಲ್ಲಿದೆಯಾ ಅಂತ ಕೇಳ್ತಾ ಇದೆ. ಇಲ್ಲ, ನಮ್ಮದು ಅಲ್ಲಿ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎಸ್ ಅಂತ ಮಾಡಿ ಒಂದು ಸತಿ ನೋಡಿದೆ. ನೀವು ಏನು ಮಾಡಬೇಕಂದ್ರೆ ಟೂ ಕಂಟ್ರೀಸ್ ಬಾರ್ಡ್ರಲ್ಲಿ ನಮ್ಮ ಶಾಲೆ ಇಲ್ಲ, ಆದ್ದರಿಂದ ನಾವೇನು ಮಾಡಬೇಕು, ನೋ ಅಂತ ಕೊಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇವಾಗ ಐದನೇ ಹಂತ ಏನಿದು, ಪಾಸ್ವರ್ಡ್ ಸೆ ಸೆಟ್ ಮಾಡ್ಕೋಬೇಕು ನೀವು ಎಸ್ ಎಚ್ ವಿ ಆರ್ಗೆ. ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕು ಅಂದರೆ ಪಾಸ್ವರ್ಡ್ ಯಾವ ರೀತಿ ಇರಬೇಕಂದ್ರೆ ಏಟ್ ಕ್ಯಾರೆಕ್ಟರ್ಸ್ ಇರಬೇಕು. ಒಂದು ಅಪ್ಪರ್ ಕೇಸ, ಒಂದು ಇನ್ ಸ್ಮಾಲ್ ಲೆಟ್ರ, ಕ್ಯಾಪಿಟಲ್ ಲೆಟರ್ಸ, ಒಂದು number and any special character, slash, hash, ಈ ಥರ ಈ ಥರ ಪಾಸ್ವರ್ಡ್ನ ಎರಡು ಕಡೆ ಇಲ್ಲಿ ಪಾಸ್ವರ್ಡ್ ಹಾಕೋರಿ. ಮತ್ತು ಅದೇ ಪಾಸ್ವರ್ಡ್ ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೇಳುತ್ತೆ. ಎರಡು ಕಡೆನೂ ಅದೇ ಪಾಸ್ವರ್ಡ್ ಹಾಕ್ಕೊಂಡು ಸೈನ್ ಅಪ್ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಪಾಸ್ವರ್ಡ್ ಸೆಟ್ ಆಗುತ್ತೆ. ಹ್ಞೂ ಸೈನ್ ಅಪ್ ಕಂಪ್ಲೀಟೆಡ್. ಇವಾಗ ಪ್ರೈಮರಿ ಇನ್ಫಾರ್ಮೇಷನ್ ಕೇಳುತ್ತೆ, ನಿಮ್ಮ ಸ್ಕೂಲಲ್ಲಿ ಎಷ್ಟು ಎನ್ರೋಲ್ಮೆಂಟ್ ಇದೆ ಅಂತ, ಗರ್ಲ್ಸ್ ಎಷ್ಟು, ಬಾಯ್ಸ್ ಎಷ್ಟು, ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್ ಎಷ್ಟು ಜನ ಇದ್ದಾರೆ, ಆ್ಯಂಡ್ ಟೀಚರ್ ಸ್ಟಾಫ್ ಎಷ್ಟು ಜನ ಇದ್ದಾರೆ, ಫಿಮೇಲ ಮೇಲ ಕೇಳುತ್ತೆ, ಹಾಕೋರಿ. In total number of water points ಅಂದರೆ ನೀರು ಎಷ್ಟು ಕಡೆ ಇದೆ ಅಂತ ಹಾಕೋರಿ. ನಮ್ಮ ಹತ್ರ ಎರಡು ಕಡೆ ಇದೆ.
ಇನ್ನು ಟಾಯ್ಲೆಟ್ಸ್ ಇನ್ the schools ಅಂದ್ರೆ ಎಷ್ಟು ಟಾಯ್ಲೆಟ್ಸ್ ಇದೆ, ಗರ್ಲ್ಸ್ಗೆ ಎಷ್ಟು, ಬಾಯ್ಸ್ಗೆ ಬಾಯ್ಸ್ಗೆ ಎಷ್ಟು ಮತ್ತು ಗರ್ಲ್ಸ್ಗೆ ಎಷ್ಟು ಟಾಯ್ಲೆಟ್ಸ್ ಇಲ್ಲಿ ಇದೆ ಅಂತ ಹಾಕೋಬೇಕ್ರಿ. ನಮ್ಮ ಹತ್ರ ಗರ್ಲ್ಸ್ಗೆ ಇದೆ, ಬಾಯ್ಸ್ಗೆ ಇಲ್ಲ, ಹಾಕ್ಕೊಂಡಿದ್ದೀನಿ. ಯುರಿನಲ್ಸ್ ಮೂತ್ರಾಲಯಗಳು ಎಷ್ಟಿದೆ, ಇದು ಪ್ರೈಮರಿ ಇನ್ಫಾರ್ಮೇಷನ್ ರೀ. ಇದನ್ನು ಹಾಕ್ಕೊಂಡು does the school have functional system for safe disposal ಅಂದರೆ ವೇಸ್ಟ್ ನೀರನ್ನು ಎಲ್ಲಿ ಬಿಡ್ತೀರಿ? ನಾವು ಕಿಚನ್ ಗಾರ್ಡನ್ಗೆ ಬಿಡ್ತೀವಿ ಅಂತ ಹಾಕ್ಕೊಂಡಿದ್ದೀವಿ ರೀ. ಇವಾಗ ಸೇವ್ ಕೊಡ್ರಿ, ಡಾಟಾ ಸೇವ್ ಆಕೈತಿ. ನೆಕ್ಸ್ಟ್ ಪ್ರೈಮರಿ ಇನ್ಫಾರ್ಮೇಷನ್ ಕಂಪ್ಲೀಟ್ ಆಯ್ತು ರೀ. ನೆಕ್ಸ್ಟ್ ಇಲ್ಲಿ ನಿಮಗೆ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತು ಹದಿನೆಂಟರಲ್ಲಿ, ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತರಲ್ಲಿ ಪ್ರಶಸ್ತಿ ಬಂದರೆ ಸೆಲೆಕ್ಟ್ ಮಾಡ್ಕೊರಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕ್ರಿ. ನೆಕ್ಸ್ಟ್ ಮೂರನೇ ಸ್ಟೆಪ್ ರೀ, has the school developed and implemented Swachhata action plan, S A P ಇರುತ್ತೆ, ಎಸ್ ಅಂತ ಹಾಕೋರಿ. ಇನ್ನು ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಯ್ತು ನೋಡಿರಿ. ನೆಕ್ಸ್ಟ್ ಇವಾಗ ರಿಜಿಸ್ಟ್ರೇಷನ್ ಈಗ ಕಂಪ್ಲೀಟ್ ಆಯ್ತು ರೀ. ಇವಾಗ ಇವೆಲ್ಲ ಪ್ರಶ್ನೆಗಳನ್ನು ಹಾಕೋಬೇಕು. ಅಲ್ಲಿ ವಾಟರ್ ಮೇಲೆ ಸಪ್ ಕ್ಲಿಕ್ ಮಾಡಿದಾಗ ಮೊದಲನೇ ಪ್ರಶ್ನೆ ಬರುತ್ತೆ ರೀ. ನೀರಿನ ಮೇನ್ ಸೋರ್ಸ್ ಯಾವ ಎಷ್ಟು ಕಡೆ ಇದೆ ಅಂತ ಐತ್ರಿ ಅದು. ನೀರಿಲ್ಲ, ಅನ್ ವೆಲ್ಲ, ಬಾವಿ, ಲೇಕ್, ರಿವರ್ ಆ್ಯಂಡ್ ಇವೆಲ್ಲ ಬಿ ಎ ಮತ್ತು ಬಿ ಇರಂಗಿಲ್ಲ ರೀ, ಸಿ ಅಂತ ಹಾಕೋರಿ, ಏಕೆಂದರೆ ವಾಟರ್ ಪಂಪ್ಸ್ ಇರುತ್ತೆ. ಇನ್ನು ಎರಡನೇ ಕ್ವಶನ್ ರೀ. ಎರಡನೇ ಕ್ವಶನ್ ಏನಿದ್ರೆ ವಸತಿ ಶಾಲೆಗೆ ಐದು ಲೀಟ್ರ್, ಬೇರೆ ವಸತಿ ರಹಿತ ಶಾಲೆಗೆ ಒನ್ ಪಾಯಿಂಟ್ ಫೈವ್ ಲೀಟರ್ ನೀರು ಇದೆಯಾ, ಮಕ್ಕಳಿಗೆ ಸಫಿಷಿಯೆಂಟ್ ಆಗುವಷ್ಟು ನೀರು ಲಭ್ಯವಿದೆಯಾ ಅಂತ ಎಸ್ ಅಂತ ಹಾಕೋರಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕೋರಿ. ಇನ್ನು ಕ್ವಶನ್ ನಂಬರ್ ತ್ರೀ, ಎಲ್ಲ ಮಕ್ಕಳಿಗೂ ನೀರನ್ನು ಯಾವುದರಲ್ಲಿ ಸ್ಟೋರ್ ಮಾಡ್ತೀರಾ? ನಮ್ಮ ಹತ್ರ ಸ್ಟೋರೇಜ್ ಟ್ಯಾಂಕ್ ಟ್ಯಾಪ್ ಐತಿ, ಹಾಕೊಂಡಿದ್ದೀವಿ. ನಾಲ್ಕು, ಕುಡಿಯುವ ನೀರನ್ನು ಹೇಗೆ ಮಕ್ಕಳಿಗೆ ಕೊಡ್ತೀರಾ, ಯಾವುದರಲ್ಲಿ ಸ್ಟೋರೇಜ್ ಮಾಡ್ಕೊಂಡು? ಫಿಲ್ಟ್ರೇಷನ್ ಇದೆಯಾ? ನಾವು ನೋ ಟ್ರೀಟ್ಮೆಂಟ್. ಇಲ್ಲಿ ಆರ್ ಓ ಹಾಕೊಂಡಿದ್ದೀರಾ, ಏನು ನೀರು ಕುದಿಸಿ ಕುಡಿತೀರಾ ಅಂತ ಇದೆ. ನಾವೇನು ಕೊಟ್ಟಿದ್ದೀವಿ? ನೋ ಟ್ರೀಟ್ಮೆಂಟ್, ನಾವು ಡೈರೆಕ್ಟ್ ಹೇಗಿದೆಯೋ ಹಾಗೆ ಕುಡಿಯೋದಕ್ಕೆ ಸಪ್ಲೈ ಇದೆ ನಮ್ಮ ಹತ್ರ. ಇನ್ನು ಐದನೇ ಕ್ವಶನ್, ನೀರು ಕುಡಿಯಲು ಯೋಗ್ಯವಾಗಿದೆ ಎಂದು ಟೆಸ್ಟ್ ಮಾಡಿದ್ದೀರಾ? ನೀರು ಅಥರೈಸ್ಡ್ ಲ್ಯಾಬ್ನವ್ರು ಬಂದು ಟೆಸ್ಟ್ ಮಾಡಿದಾರೆ, ನಮ್ಮಂತೂ ಟೆಸ್ಟ್ ಮಾಡಿಸಿಲ್ಲ. ನೋ ಟೆಸ್ಟಿಂಗ್ ಅಂತ ಕೊಟ್ಟಿದ್ದು, ನೀವು ಟೆಸ್ಟ್ ಮಾಡಿಸಿದರೆ ಟೆಸ್ಟೆಡ್ ಅಂತ ಕೊಡಿ. ಟೆಸ್ಟೆಡ್ ಅಂತ ಕೊಟ್ಟರೆ ಅಪ್ಲೋಡ್ ಫೋಟೋ ಮಾತ್ರ ಅಪ್ಲೋಡ್ ಮಾಡಲೇಬೇಕು ಟೆಸ್ಟ್ ರಿಪೋರ್ಟ್ದು ಸರ್ಟಿಫಿಕೇಟು. ಇನ್ನು ಆರನೇ ಕ್ವಶನ್ನು, ನೀರಿನ ಪಾಯಿಂಟ್ ಎಷ್ಟು ಕಡೆ ಇದೆ? ನಮ್ಮ ಹತ್ರ ಎರಡು ಕಡೆ ಇದೆ ಮಕ್ಕಳಿಗೆ ನೀರು ಕುಡಿಯಲು.
ಇನ್ನು ಏಳನೇ question, what main source for use the toilets? ಶೌಚಾಲಯಕ್ಕೆ ನೀರನ್ನು ಹೇಗೆ ಸಪ್ಲೈ ಮಾಡ್ತೀರಾ? ನಮ್ಮ ಹತ್ರ ಹ್ಯಾಂಡ್ ಪಂಪ್, ಇವು drums, tank, plastic container with water inside toilets units, ನಾವು ಬಕೆಟ್ಸ್ ಅದು ಯೂಸ್ ಮಾಡ್ಕೋತೀವಿ. ರನ್ನಿಂಗ್ ವಾಟರ್ ಟ್ಯಾಪ್ಸ್ ಅಂತ ಇದೆ. ಅಲ್ಲಿ ಒಳಗೆ ನಲ್ಲಿ ನೀರು ಬರ್ತಾ ಇತ್ತು ಅಂದರೆ ರನ್ನಿಂಗ್ ವಾಟರ್ ಟ್ಯಾಪ್ಸಲ್ಲಿ ಇದೆ ಅಂತ ಹಾಕೋರಿ. ಇನ್ನು ಎಂಟನೇ ಕ್ವಶನ್, ಮಧ್ಯಾಹ್ನ ಬಿಸಿಯೂಟಕ್ಕಿಂತ ಮೊದಲು ಕೈ ತೊಳೆಯಲು ನೀರನ್ನು ಎಲ್ಲಿಂದ ತಗೋತೀರಾ? ನೀರನ್ನು ಎಲ್ಲಿಂದ ತಗೊಳ್ತೀರಾ ಅಂತ ಎಂಟನೇ ಕ್ವಶನ್ ಇರೋದು, ಅದನ್ನು ಹಾಕೋರಿ. ಒಂಬತ್ತನೇದು, ಮಳೆ ನೀರಿನ ಕೊಯ್ಲು ಇದೆಯಾ? ಇದ್ದರೆ ಇದೆ ಅಂತ ಹಾಕಿ, ಇಲ್ಲಾಂದರೆ ಹಾಕಿ ಕೊಡಿ. ಇನ್ನು ನೆಕ್ಸ್ಟ್ ಬಂದ್ವಿ ಹತ್ತನೇ ಕ್ವಶನ್ಗೆ. ಹತ್ತನೇ ಕ್ವಶನ್ ಇದೆ, does the school have separate toilets boys and girls? ನಿಮ್ಮ ಹತ್ರ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ ಸಪ್ರೇಟ್ ಟಾಯ್ಲೆಟ್ಸ್ ಇದ್ದರೆ ಇದೆ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, there are no toilets units both boys and girls options ಇದೆ, ಓದ್ಕೊಂಡು ಹಾಕೋರಿ. ಇನ್ನು ಹನ್ನೊಂದನೇ ಕ್ವಶನ್, ಸಪ್ರೇಟ್ ಟಾಯ್ಲೆಟ್ ಇಲ್ಲ ಅಂತ ಹೇಳಿದ್ರಿಂದ ನಮ್ಮ ಕ್ವಶನೇ ತಗೊಳ್ಳಿಲ್ಲ ಅದು. ಇನ್ನು ಹನ್ನೆರಡನೇ ಕ್ವಶನ್, ಮೂತ್ರಾಲಯ ಎಷ್ಟಿದೆ? ನಮಗೆ ಒಂದು ಬಾಯ್ಸ್ ಒಂದು, ಗರ್ಲ್ಸ್ ಒಂದಿದೆ. ಹದಿಮೂರನೇ question, C W S N ಮಕ್ಕಳಿಗೆ ಟಾಯ್ಲೆಟ್ ಇದೆಯಾ? ನಮ್ಮ ಹತ್ರ ಇಲ್ಲ. ಸಿ ಡಬ್ಲ್ಯೂ ಎಸ್ ಎನ್ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಟಾಯ್ಲೆಟ್ಸ್ ನಮ್ಮ ಹತ್ರ ಇಲ್ಲ, ನೀವು ಇದ್ದರೆ ಇದೆ ಅಂತ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅಲ್ಲಿ ಆಪ್ಷನ್ಸ್ ಇದೆ, ಓದ್ಕೊಂಡು ಹಾಕೋರಿ. ಹದಿಮೂರನೇ ಕ್ವಶನು. ನೆಕ್ಸ್ಟ್ ಹದಿನಾಲ್ಕು, ಎಲ್ಲ ವಯಸ್ಸಿನ ಮಕ್ಕಳಿಗೂ ಉಪಯೋಗ ಆಗುವಂಥ ಶೌಚಾಲಯ ಇದೆಯಾ? ಅಂದರೆ ಎಲ್ಲ ವಯಸ್ಸಿನ ಮಕ್ಕಳಿಗೂ ಇದ್ದರೆ ಇದೆ ಅಂತ ಹಾಕೋರಿ. ಇನ್ನು ಹದಿನೈದು, ಟೀಚರ್ಸ್ಗೆ ಸಪ್ರೇಟ್ ಶೌಚಾಲಯ ಇದೆಯಾ? ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ಇಲ್ಲ. ಎಲ್ಲ ಶೌಚಾಲಯಕ್ಕೆ ಭದ್ರತೆ ಅಂದರೆ ಚಿಲ್ಕ, ಡೋರ್ ಲಾಕ್ ಎಲ್ಲ ಇದೆಯಾ? ಇದ್ದರೆ ಇದೆ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಹದಿನೇಳು, ಶೌಚಾಲಯ ಬಟ್ಟೆ ನೇತು ಹಾಕೊಳ್ಳೋದಕ್ಕೆ ಹುಕ್ಸ್ ಇದೆಯಾ? ಇದ್ದರೆ ಇದೆ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಹುಕ್ಸ್. ಇನ್ನು ಹದಿನೆಂಟು, do all the toilets have proper ventilation? ಅಂದರೆ ಸರಿಯಾದ ಗಾಳಿ ವ್ಯವಸ್ಥೆ ಇದೆಯಾ? ಇದೆ ಅಂದರೆ ಇದೆ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ. ನೆಕ್ಸ್ಟ್ ಇಪ್ಪತ್ತೊಂದನೇ ಕ್ವಶನ್, ಶೌಚಾಲಯದ ವೇಸ್ಟ್ ಎಲ್ಲ ಎಲ್ಲಿ ಸಪ್ಲೈ ಆಗುತ್ತದು, ಯಾವ ಕಡೆ ಹಾಕ್ತೀರಾ? ನಮ್ಮದು ಸೆಪ್ಟಿಕ್ ಟ್ಯಾಂಕ್ ಇದೆ, ನಾವು septic tank, toilets, sewer line ಅಂತ ಹಾಕ್ಕೊಂಡಿದ್ದೀವಿ. ನೀವು ನಿಮಗೆ ಸಂಬಂಧಪಟ್ಟ ಆನ್ಸರ್ನ ಹಾಕೋರಿ.
ಇನ್ನು ನೆಕ್ಸ್ಟ್ ಚೇಂಜ್ ಕ್ಯಾಟಗರಿ, ಮೂರನೇ ಕೆಟಗರಿ ಬಂತು. ಇಪ್ಪತ್ತೆರಡನೇ ಕ್ವಶನ್ನು, ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಕೈ ತೊಳೆಯುವ ವ್ಯವಸ್ಥೆ ಇದೆಯೇ? ಇದ್ದರೆ ಅಲ್ಲಿ ಎರಡನೇ ಪಾಯಿಂಟ್ಸ್ ಹಾಕೋರಿ. Points water provision next the toilet units, ಅಂದರೆ ಟಾಯ್ಲೆಟ್ಗೆ ಹೋಗಿ ಬಂದ ಹೊರಗೆ ಇದೆ. ಇನ್ನು ಇಪ್ಪತ್ತ್ಮೂರು, ಕೈ ತೊಳೆಯಲು ಸಾಬೂನು ವ್ಯವಸ್ಥೆ ಇದೆಯೇ ಟಾಯ್ಲೆಟ್ಸ್ಗೆ ಹೋಗಿ ಬಂದ ತಕ್ಷಣ? Soaps are available on demand ನಾವು ಕೊಟ್ಟಿದ್ದೀವಿ, ನಿಮಗೆ ಬೇಕಾದ ಆನ್ಸರ್ನ ನೀವು ಕೊಟ್ಕೋರಿ. ಇಪ್ಪತ್ತ್ನಾಲ್ಕು, ಮಧ್ಯಾಹ್ನ ಬಿಸಿಯೂಟಕ್ಕೂ ಮುಂಚೆ ಎಲ್ಲ ಮಕ್ಕಳು ಕೈ ತೊಳೆಯುವ ಅಭ್ಯಾಸ ಇದೆಯೇ? ಎಸ್ ವಿತ್ ನಿಮಗೆ ಹ್ಯಾಂಡ್ ಪಂಪ್ ಇದೆ, ಎಲ್ಲಿಂದ ಕೈ ತೊಳ್ಕೊತಾರೆ? ಎಸ್ ವಿತ್ ರನ್ನಿಂಗ್ ವಾಟರ್, ನಮ್ಮ ಹತ್ರ ಟ್ಯಾಪ್ ಇದೆ, ನಲ್ಲಿ ಚಾಲು ಮಾಡಿಬಿಟ್ಟು ಹಾಕ್ಕೋತೀವಿ. ಇಪ್ಪತ್ತೈದು, ಬಿಸಿಯೂಟಕ್ಕೂ ಮೊದಲು ಕೈ ತೊಳೆಯಲು ಸಾಬೂನನ್ನು ಶಾಲೆ ಒದಗಿಸುತ್ತದೆಯೇ? ಪಿ ಎಂ ಪೋಷನ್ ಮಧ್ಯಾಹ್ನದ ಮಿಡ್ ಡೇ ಮೀಲ್ಗೆ ಸೋಪ್ಸ್ ಅವೈಲೇಬಲ್ ಆನ್ ಡಿಮ್ಯಾಂಡ್, ಅಂದರೆ ಅಗತ್ಯಕ್ಕೆ ತಕ್ಕಂತೆ ಸೋಪನ್ನು ಶಾಲೆ ಯೂಸ್ ಮಾಡುತ್ತೆ ಅಂತ ಹಾಕ್ಕೊಂಡಿದ್ದೀವಿ ನಾವು, ಒದಗಿಸುತ್ತೆ. ಎಲ್ಲ ಮಕ್ಕಳಿಗೂ ಬಿಸಿ ಊಟಕ್ಕೂ ಮೊದಲು ಎಲ್ಲ ಮಕ್ಕಳು ಬಿಸಿ ಊಟಕ್ಕೂ ಮೊದಲು ಕೈ ತೊಳಿತಾರಾ ಅಂತ ಇದೆ. ಎಸ್, ಎಲ್ಲ ಮಕ್ಕಳು ಆಲ್ಮೋಸ್ಟ್ ತೊಳಿತಾರೆ. ಇಪ್ಪತ್ತೇಳದು, ಎಲ್ಲ ವಯಸ್ಸಿನ ಮಕ್ಕಳಿಗೂ ತಲುಪುವಷ್ಟು ಎತ್ತರದಲ್ಲಿ ನೀರಿನ ವ್ಯವಸ್ಥೆ ಇದೆಯಾ? ಅಂದರೆ ಒಂದನೇ ತರಗತಿಯಿಂದ ಏಳನೇ ತರಗತಿ ಎಲ್ಲ ಮಕ್ಕಳು ಈ ಥರ ಹೈಟ್ಗೆ ಇದೆ ಅಂತ, ಇದೆ ಅಂದರೆ ಇದೆ ಅಂತ ಹಾಕೋರಿ, ಇಲ್ಲಾಂದರೆ ಇಲ್ಲ ಅಂತ ಹಾಕೋರಿ. ನೆಕ್ಸ್ಟ್ ಇಪ್ಪತ್ತೆಂಟು, ಎಲ್ಲಿ ಎಲ್ಲ ರೂಮ್ಸಲ್ಲೂ ಡಸ್ಟ್ಬಿನ್ಸ್, ಶಾಲಾ ಆವರಣದಲ್ಲಿ ಡಸ್ಟ್ಬಿನ್ಸ್ ಇಟ್ಟಿದ್ದೀರಾ, ಇದೆಯಾ ವ್ಯವಸ್ಥೆ? ಆಲ್ಮೋಸ್ಟ್ ಇರುತ್ತೆ, ಇದೆ ಅಂತ ಹಾಕೊಳ್ಳಿ. ಇಪ್ಪತ್ತೊಂಬತ್ತು, ಹಸಿ ಕಸ ಒಣ ಕಸ ಬೇರೆ ಬೇರೆ ಕಸದ ವ್ಯವಸ್ಥೆ ಹಾಕೋದಕ್ಕೆ ಇದೆಯಾ? ಆಲ್ಮೋಸ್ಟ್ ಇದೆ, ಇದೆ ಅಂತ ಹಾಕೋರಿ. ಮೂವತ್ತನೇ ಕ್ವಶನ್ನು, ಕಸವನ್ನು ಶಾಲೆಯು ಕಂಪೋಸ್ ಮಾಡ್ತಿದೆಯಾ? ಕಂಪೋಸ್ಟ್ ಯಾ ಹೇಗೆ ಮಾಡ್ತಾರೆ? ನೋ ಕಂಪೋ ನೋ ಸ್ಪೆಸಿಫಿಕ್ ಮೆಜರ್ಮೆಂಟ್ ಅಂದರೆ ಎಸ್ ಸ್ಕೂಲ್ ಪರ್ಮಿಸಸ್, ನಾವು ಕಸವನ್ನು ಅಲ್ಲೇ ಹಾಕೋತೀವಿ. ಥರ್ಟಿ ಒನ್, ಕಸವನ್ನು ಯಾವ ರೀತಿ ವಿಲೇವಾರಿ ಮಾಡ್ತೀರಾ? ನಾವೇನು ಮಾಡ್ತೀವಿ? ಕಸವನ್ನು ಸುಡ್ತೀವಿ ಅಥವಾ ಕಲೆಕ್ಟ್ ಮುನ್ಸಿಪಾಲ್ಟಿ ಒಯ್ತಾರಾ? ನೋ ಸ್ಪೆಸಿಫಿಕ್ ಮೆಜರ್ಮೆಂಟ್, ಎಲ್ಲೆಂದ್ರೆ ಅಲ್ಲಿ ಒಗಿತೀರಾ? ಎ ಎಲ್ಲೆಂದ್ರೆ ಅಲ್ಲಿ ಒಗಿತೀರಾ ಅಂತ ಇದೆ. ಬಿ ಸುಡ್ತೀರಾ ಆ್ಯಂಡ್ ಕಲೆಕ್ಷನ್ ಮುನ್ಸಿಪಾಲ್ಟಿ ಒಯ್ತಾರ. ನಾವು ಎರಡು ಬಿ ಹಾಕ್ಕೊಂಡಿದ್ದೀವಿ ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ. ನೀವು ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಆನ್ಸರ್ನ ಓ ಸರಿಯಾಗಿ ಓದಿ ಅರ್ಥೈಸ್ಕೊಂಡು ಹಾಕೋರಿ.
ನಾವೇನು ಮಾಡೀರಿ? ನಿಯರ್ ಬೈ ಬರ್ನ್ ಸುಡ್ತೀವಿ ಯಾ ಅಂತ ಹಾಕ್ಕೊಂಡಿದ್ದೀನಿ. ಇನ್ನು ಥರ್ಟಿ ಟು ಥರ್ಟಿ ಟೂ ಏನಿದೆ ಅಂದರೆ ಸ್ಕೂಲ್ ಆವರಣ ಸ್ವಚ್ಛ ಸ್ವಚ್ಛ ಇದೆಯಾ? ಇದೆ ಆಲ್ಮೋಸ್ಟ್. ಥರ್ಟಿ ತ್ರೀ ಶಾಲೆಯ ಆವರಣದಲ್ಲಿ ಉಚಿತ ನೀರಿದೆಯಾ? ಎಲ್ಲರಿಗೂ ನೀರು ಸಿಗುತ್ತಾ? ಸಿಗುತ್ತೆ, ಎಸ್. ಥರ್ಟಿ ಫೋರ್ ಶಾಲಾ ಆವರಣದಲ್ಲಿ ಕೈತೋಟ ಇದೆಯಾ? ಕಿಚನ್ ಗಾರ್ಡನ್ ಅದು. Thirty four. Thirty five class room ಎಲ್ಲ ಕ್ಲೀನ್ ಇದೆಯಾ? ಎಸ್. ಥರ್ಟಿ ಸಿಕ್ಸ್ ಶೌಚಾಲಯವನ್ನು ಯಾವಾಗ ಕ್ಲೀನ್ ಮಾಡ್ತೀರಾ? ನಾವೇನು ಹಾಕ್ಕೊಂಡಿದ್ದೀವಿ? ಡೈಲಿ ಆಲ್ಮೋಸ್ಟ್ ನೀರು ಚೆಲ್ಲಿ ನೀರು ಹಾಕಿ ಕ್ಲೀನ್ ಮಾಡ್ತೀವಿ. ವಾರದಲ್ಲಿ ಒಂದು ಸತಿ, ವೀಕ್ದಲ್ಲಿ ಎರಡು ಸತಿ ಅಂತ ನಿಮ್ಮ ಸ್ಕೂಲಲ್ಲಿ ಹೇಗಿದೆಯೋ ಹಾಗೆ ಹಾಕೋರಿ. ನಾನು ನಾವು ಹಾಕ್ಕೊಟ್ವಿ. ಥರ್ಟಿ ಸೆವೆನ್ ಶೌಚಾಲಯ ತೊಳೆಯಲು ಉಪಯೋಗಿಸುವ ವಸ್ತುಗಳು, ಹಾರ್ಪಿಕ್ ಹಾಕ್ತಿರೋ ಏನು ಸಾಬೂನು ಪುಡಿ ಈ ಥರ ಯಾವುದನ್ನು ಯೂಸ್ ಮಾಡ್ತೀರೋ ಅದನ್ನು ಹಾಕೋರಿ. ನಮಗೆ ಶಾಲೆಗೆ ಸಂಬಂಧಪಟ್ಟಂತೆ ನಾವು ಸಿ ಹಾಕ್ಕೊಂಡಿದ್ದೀವಿ. Clean daily with soaping agent dis ಎಲ್ಲ ಇದೆ. ಥರ್ಟಿ ಸೆವೆನ್. ಇನ್ನು ಥರ್ಟಿ ಏಯ್ಟ್ ಕ್ಲೀನ್ ಮಾಡಲು ಯಾರ ಮುಂದಾಳತ್ವ? ಅಂದರೆ ಶಿಕ್ಷಕರ ಮುಂದೆ ನಿಂತು ಕ್ಲೀನ್ ಮಾಡಿಸ್ತಾರಾ ಅಥವಾ ಯಾರು ಮಾಡಿಸ್ತಾರೆ? ನಾವಂತೂ ಬಿ ಹಾಕಲೇಬೇಕು, ಎಲ್ಲರೂ ಬಿನೇ ಹಾಕಲೇಬೇಕು. Team of teachers, top children cabinet members ಏನು ಮಾಡಲ್ಲ, ಟೀಚರ್ಸೇ ಮಾಡೋದು. ಇನ್ನು ಥರ್ಟಿ ನೈನ್ ಶೌಚಾಲಯ ಬಗ್ಗೆ ಕಾಳಜಿ ವಹಿಸುತ್ತಾರೆಯೇ? ಅಂದರೆ ಅದರ ಏನಂತೀರಿ ಮುಂದಾಳತ್ವ, ಅದರ ಬಗ್ಗೆ ಕಾಳಜಿ ತಗೋತಾರ? ಎಸ್ ಅಂತಲೇ ಹಾಕಿ. ಥರ್ಟಿ ನೈನ್. ಫೋರ್ಟಿ ಫಾರ್ಟಿ ಮೀಟಿಂಗಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಕಮಿಟಿಯ ಶೌಚಾಲಯ ಕೈ ತೊಳೆಯೋದ್ರ ಬಗ್ಗೆ ಚರ್ಚಿಸಿದ್ದಾರೆಯೇ? ಅಂದ್ರೆ ನಾವು ಮೀಟಿಂಗ್ ತೊಗೊಂಡಿರ್ತೀವಲ್ಲ ಪೇರೆಂಟ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಕಮಿಟಿಯಲ್ಲೆಲ್ಲ, ಅದರ ಬಗ್ಗೆ ಚರ್ಚಿಸಿದ್ದಾರೆ ಅಂತ. ಇನ್ನು ಫಾರ್ಟಿ ಒನ್ ಕ್ವಶನ್, ಟೂ ಶಿಕ್ಷಕರು ಸ್ವಚ್ಛತೆಯ ಬಗ್ಗೆ, ಹೈಜೀನ್ ಬಗ್ಗೆ, ಸ್ಯಾನಿಟೈಸೇಷನ್ ಬಗ್ಗೆ ಟ್ರೈನಿಂಗ್ ತಗೊಂಡಿದ್ದಾರಾ? ಇಲ್ಲಿ ನೀವು ಟ್ರೈನಿಂಗ್ ತಗೊಂಡಿದ್ದಾರೆ ಎಸ್ ಅಂತ ಹಾಕಿದರೆ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ನಿಮಗೆ ಸಂಬಂಧಪಟ್ಟಿದ್ದು ಸ್ಕೂಲಿಗೆ ಹೇಗೆ ಸರ್ಟಿಫಿಕೇಟ್ ಇದ್ದರೆ ಎಸ್ ಅಂತ ಕೊಡಿ. ಫಾರ್ಟಿ ಟು ಮಕ್ಕಳ ಸಂಸತ್ತು ಮಾಡಿದ್ದೀರಾ? ಸ್ವಚ್ಛತೆ ಮತ್ತು ಹೈಜೆನಿಕ್ ಬಗ್ಗೆ ಮಕ್ಕಳ ಸಂಸತ್ತು ಮಾಡಿದ್ದೀರಾ? ಎಸ್ ಅಂದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ. ಥರ್ಟಿ ತ್ರೀ ಯಾರ ಗೈಡೆನ್ಸ್ನಲ್ಲಿ ಮಕ್ಕಳು ಮತ್ತು ಅಡುಗೆಯವರು ಬಿಸಿಯೂಟಕ್ಕೆ ಮುಂಚೆ ಕೈ ತೊಳಿತಾರಾ? ಇದರ ಮುಂದಾಳತ್ವ ಯಾರು ವಹಿಸ್ಕೋತಾರೆ? ಶಿಕ್ಷಕರೇ ಆಲ್ಮೋಸ್ಟ್ ಟೀಚರ್ ಸ್ಟಾಫೇ ಮುಂದೆ ನಿಂತು ಮಕ್ಕಳಿಗೆಲ್ಲ ಕೈ ತೊಳೆಯಕ್ಕೆ ಹಚ್ಚುತ್ತೆ.
ಇನ್ನು ನೆಕ್ಸ್ಟ್ ಕ್ವಶನ್ ಫಾರ್ಟಿ ಫೋರು, ಶಾಲೆಯು ಸ್ವಚ್ಛತೆಯ ಬಗ್ಗೆ ಎಷ್ಟು ದಿನಕ್ಕೊಮ್ಮೆ ಅರಿವು ಮೂಡಿಸುತ್ತೆ? ಸ್ಯಾನಿಟೈಸೇಷನ್ ಹೈಜೀನ್ ಬಗ್ಗೆ ಎಷ್ಟು ದಿನಕ್ಕೊಮ್ಮೆ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಾ? ಅಂದರೆ ನಾವು ಮಂತ್ಲಿ ಅಂತ ಹಾಕ್ಕೊಂಡಿದ್ದೀವಿ, ನೀವು ಹೇಗೆ ಇದೆಯೋ ಹಾಗೆ ಹಾಕೋರಿ. ತರ್ಟಿ ಫೋರ್ ವೀಕ್ಲಿ ಇದ್ದರೆ ವೀಕ್ಲಿ ಆ ಥರ ಹಾಕೋರಿ. ಕ್ಲಬ್ ಅದರ. ಇನ್ನು ಫಾರ್ಟಿ ಸಿಕ್ಸ್ ಫಾರ್ಟಿ ಸ್ವಚ್ಛತೆ ಬಗ್ಗೆ ಶಾಲೆಯಲ್ಲಿ ಫಂಕ್ಷನ್ ಮಾಡಿದ್ದಾರೆ. ಈ ಥರ ಅಂದರೆ ಈ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದಕ್ಕೆ ಕಲ್ಚರಲ್ ಪ್ರೋಗ್ರಾಮ್ಸ್, ಕಾಂಪಿಟೇಷನ್ಸ್ ಏನಾದರೂ ಇಟ್ಟಿದ್ದೀರಾ? ಇಟ್ಟಿದ್ರೆ ಇಡಿ, ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಇನ್ನು ಫಾರ್ಟಿ ಸೆವೆನ್ ಸ್ವಚ್ಛತೆ ಬಗ್ಗೆ ಪೋಸ್ಟರ್ ಹಾಕ್ಸಿದ್ದೀರಾ? ಅಲ್ಲಿ ಅಲ್ಲಿ ಪೋಸ್ಟರ್ಗಳನ್ನು ಅದನ್ನು ಸ್ಯಾನಿಟೈಸೇಷನ್ ಬಗ್ಗೆ ಹಾಕ್ಸಿದ್ದೀರಾ? ಇನ್ನು ಫಾರ್ಟಿ ಏಯ್ಟ್ ಗೆಸ್ಟನ್ನ ಕರೆಸಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿದ್ದೀರಾ? ಯಾರಾದರೂ ಗೆಸ್ಟ್ ಮಾತಾಡಿದ್ದಾರಾ? ಎಕ್ಸ್ಪರ್ಟ್ ಟಾಕ್ಸ್, ಅನುಭವವುಳ್ಳವರು, ಈ ಥರ ಯಾರಾದರೂ ಬಂದು ನಿಮಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿದ್ದಾರಾ ಮೂಡಿಸ್ತಾರಾ ಅಂದ್ರೆ ಎಸ್ ಇದ್ದರೆ ಎಸ್ ಕೊಡಿ, ನೋ ಅಂದರೆ ನೋ ಕೊಡಿ. ನಲವತ್ತೊಂಬತ್ತು ಸ್ವಚ್ಛತೆ ಬಗ್ಗೆ ಗೈಡ್ಲೈನ್ಸ್ ಹಾಕಿದ್ದೀರಾ? ಶಾಲೆಯಲ್ಲಿ ಸ್ವಚ್ಛತೆಯ ಬಗ್ಗೆ ಕೆಲವೊಂದು ರೂಲ್ಸ್ ಅಂತ ಹೀಗೆ ಬರೆದು ಅಂಟಿಸಿರ್ತೀರಲ್ಲ, ಆ ಥರ ಗೈಡ್ಲೈನ್ಸ್ ಹಾಕಿದ್ದೀರಾ? ಪರ್ಸ್ನಲ್ ಹೈಜೀನ್ ಅಂದರೆ ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಹೇಳಿದ್ದೀರಾ? ಎಸ್ ಅಂತ ಕೊಡಿ. ಇನ್ನು fifty question, whether the school has an active and functional eco clubs. ಇದು ಈಕೋ ಕ್ಲಬ್ಗೆ ಸಂಬಂಧಪಟ್ಟವರು ಸರಿಯಾಗಿ ಓದ್ಕೊಂಡು ಹಾಕ್ಕೊಳ್ಳಿ. And adopted mission life, climate actions ನಾವು ನಮ್ಮ ಸ್ಕೂಲ್ಗೆ ಸಂಬಂಧಪಟ್ಟಂಗೆ ಹಾಕಿದ್ದೀವಿ. ನಿಮಗೆ ಸರಿಯಾಗಿ ಓದ್ಕೊಂಡು ನೆಕ್ಸ್ಟ್ ನಿಮ್ಮ ಸ್ಕೂಲಲ್ಲಿ ಹೇ ಯಾವ ಥರ ಈಕೋ ಕ್ಲಬ್ಬಲ್ಲಿ ಮಾಡಿದ್ದೀರಾ ಆ ಥರ ಹಾಕೋರಿ ಹಾಕೋರಿ. ಫಿಫ್ಟಿ ಆಯಿತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಈ ವಿಡಿಯೋ ತಕ್ಕ ಮಟ್ಟಿಗೆ ಸರಿಯಾಗಿ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಏನಾದರೂ ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು ಅನ್ನಂದರೆ ಕಾಮೆಂಟ್ ಬಾಕ್ಸಲ್ಲಿ ಸಜೆಷನ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು fifty one, whether school encourage the practice of the fi ಇದನ್ನು ರೀಯೂಸ್ ಮಾಡ್ಕೊಳ್ಳೋದು, ರಿಸೈಕಲ್ ಯಾವ ಥರ ಅಂದರೆ ಪೇಪರ, ವಾಟ್ರ ಇದನ್ನು ರಿಸೈಕಲ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿದ್ದೀರಾ? ಹೇಳಿದರೆ ಎಸ್ ಅಂತ ಹಾಕೋರಿ.
ನೀವು ಆಲ್ಮೋಸ್ಟ್ ಎಲ್ಲ ಶಾಲೆಯಲ್ಲೂ ಹೇಳಿರ್ತೇವೆ ಮಕ್ಕಳಿಗೆ, ಅದರ ಬಗ್ಗೆ ಅರಿವು ಮೂಡಿಸಿರ್ತೇವೆ. ಆಲ್ಮೋಸ್ಟ್ ಎಸ್ ಅಂತಲೇ ಹಾಕ್ಕೊಳ್ಳಿ. ಇನ್ನು fifty two, whether school has school conducted water audit last year. ನಾವಂತೂ ಮಾಡಿಲ್ಲ, ನೋ ಅಂತ ಹಾಕಿ. ನೀವು ಮಾಡಿದರೆ ಎಸ್ ಅಂತ ಹಾಕಿ. Whether school has engage students to study learn traditional practices related protection of the environment, yes ಇದ್ದರೆ ಹಾಕಿ. Whether schools have installed L E D ಲೈಟ್ಸ್ನ ಹಾಕಿದ್ದೀರಾ ಡಿಫ್ರೆಂಟ್ ಏರಿಯಾದಲ್ಲಿ? ನಾವು ಹಾಕ್ಸಿಲ್ಲ, ನೀವು ಹಾಕ್ಸಿದರೆ ಎಸ್ ಅಂತ ಕೊಡಿ. ಬೇರೆ ಬೇರೆ ಆವರಣದಲ್ಲಿ ಎಲ್ ಇ ಡಿ ಬಲ್ಬ್ಸ್ನ ಹಾಕ್ಸಿದ್ದೀರಾ ಬೇರೆ ಬೇರೆ ಕಡೆ. ಇನ್ನು fifty five, whether school has installed functional solar panel to use renewable energy source. ನಾವಂತೂ ಹಾಕ್ಸಿಲ್ಲ, ನೀವು ಹಾಕ್ಸಿದ್ರೆ ಹಾಕ್ಸಿದ್ದೀನಿ ಅಂತ ಕೊಡಿ. Fifty six, has the school issued appropriate instructs instruction for switching off. Fifty six, ಸ್ವಿಚ್ನ ಪ್ಲಗ್ಗಳನ್ನು of ಮಾಡೋದಕ್ಕೆ ನೀವು ಗೈಡೆನ್ಸ್ ಕೊಟ್ಟಿದ್ದೀರಾ, ಪ್ರಾಕ್ಟೀಸಸ್ ಇದೆಯಾ? ಕೊಟ್ಟಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. Fifty seven, does the school climate education learning. ಇದನ್ನು ಸರಿಯಾಗಿ ಓದಿಕೊಂಡು ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ನೀವು ಕೊಡಿ. Sanitisation, hands on activities, projects and experiential learning for all student and levels ನಾವು ಎಸ್ ಅಂತ ಕೊಟ್ಟಿದ್ದೀವಿ. ನೀವು ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಎಸ್ ಆರ್ ನೋ ಕೊಡಿ. Fifty eight, has the school organised at at least one Ek Ped Maa Ke Naam. ಇದಂದರೂ ಎಲ್ಲ ಶಾಲೆಯಲ್ಲೂ ಈಗ ಮಾಡಲೇಬೇಕು, ಇದನ್ನು ಎಸ್ ಅಂತ ಕೊಡಿ, ಏಕ್ ಪೇಡ್. ಇನ್ನು fifty nine, has the school issued instruction and implemented. ಹಾಂ, ಇದನ್ನು ನಾವು ಎಸ್ ಕೊಟ್ಟಿದ್ದೀವಿ, ನೀವು ಸರಿಯಾಗಿ ಓದ್ಕೊಂಡು ಎಸ್ ಅಂತ ಕೊಡಿ. ಡಸ್ ಸಿಕ್ಸ್ಟಿ ಕ್ವಶನ್ ಸರಿಯಾಗಿ ಓದ್ಕೊಂಡು ವಾಟರ್ ಕನ್ವರ್ಸೇಷನ್ ಎಸ್, ನಾವು ಎಸ್ ಅಂತ ಕೊಟ್ಟು ಫಿಫ್ ಸಿಕ್ಸ್ಟಿ ಕ್ವಶನ್ಗೆ ಆನ್ಸರ್ ಮಾಡಿದ್ದೇವೆ. ಇವಾಗ ನೆಕ್ಸ್ಟ್ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಲೇಬೇಕು. ಇಲ್ಲಿ ನೀವು ಯಾವುದ್ಯಾವುದಕ್ಕೆ ಎಸ್ ಅಂತ ಕೊಟ್ಟಿದ್ದೀರೋ ಅಲ್ಲಿ ನೆಕ್ಸ್ಟ್ ಸೆಕ್ಷನಲ್ಲಿ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕು. ಅದಕ್ಕಾಗಿ ನೀವು ಸರಿಯಾಗಿ ನೋ ಎಸ್ ನೋಡಿ ಆಯ್ಕೆ ಮಾಡ್ಕೊರಿ. ಇವಾಗ ಮೊದಲನೇ ಫೋಟೋ ಯಾವ್ದು ಇಟ್ಕೋಬೇಕಂದ್ರೆ ಮೊದಲನೇ ಗ್ಯಾಲರಿಯಲ್ಲಿ ತೆಕ್ಕೊಂಡು ಇಟ್ಕೋರಿ. Front view of the school ಅಂದರೆ ಮುಂದೆ ಶಾಲೆಯ ಮೇನ್ ಫೋಟೋ ತಗೋರಿ. ಮುಂದಿಂದು photo of main water point, ಫೋಟೋ ಆಫ್ ಮೇನ್ ವಾಟರ್ ಪಾಯಿಂಟ್ಸ್ದು ತಕ್ಕೋರಿ. ರೇನ್ ವಾಟರ್ ಹಾರ್ವೆಸ್ಟಿಂಗ್ ತಕ್ಕೋರಿ. ಸ್ಕೂಲ್ ಯಾರ್ಡ್ ಓವರ್ ಆಲ್ ಕ್ಲೀನ್ನೆಸ್, ಅದರ ಸ್ವಚ್ಛತೆ ಆವರಣದ ಬಗ್ಗೆ ತಕ್ಕೋಬೇಕು, ನಾಲ್ಕನೇ ಫೋಟೋ. ಐದನೇದು separate functional toilets for boys and girls ಗೆ ಸಪ್ರೇಟ್ ಟಾಯ್ಲೆಟ್ಸ್ ಇದ್ದರೆ ಎರಡು ಫೋಟೋ ಬೇಕೇ ಬೇಕು, ಅದನ್ನು ತಕ್ಕೋರಿ. ಆರನೇದು functional toilets for C W S N, ಅದು ಸಿ ಡಬ್ಲ್ಯೂ ಎಸ್ ಎನ್ ನೀವು ಎಸ್ ಅಂತ ಹಾಕಿದರೆ ಅಪ್ಲೋಡ್ ಮಾಡಲೇಬೇಕು, ನೋ ಅಂತ ಹಾಕಿದರೆ ಅದನ್ನು ಅಪ್ಲೋಡ್ ಮಾಡದೇ ಇದ್ರೂ ನಡೆಯುತ್ತೆ. ವೇಸ್ಟ್ ಡಿಸ್ಪೋಸಲ್ ಅರೇಂಜ್ಮೆಂಟ್ ಅಂದರೆ ಆಗಲೇ ಕಸವನ್ನು ಎಲ್ಲಿ ಹಾಕ್ತೀನಿ ಅಂತ ಹಾಕಿ ಹೇಳಿದ್ರಲ್ಲ, ಅದರ ಬಗ್ಗೆ ಫೋಟೋ ತೆಗಿಬೇಕು. ಕಿಚನ್ ಗಾರ್ಡನ್ ಇದೆ ಅಂತ ನೀವು ಹಾಕಿದರೆ ಇವಾಗ ಫೋಟೋ ಅಪ್ಲೋಡ್ ಮಾಡಬೇಕು. ಒಂಬತ್ತನೇ ಫೋಟೋ ಸ್ಯಾನಿಟರಿ ವೇಸ್ಟನ್ನು ನೀವು ಸುಡ್ತೀನಿ ಅಂತ ಹಾಕಿದರೆ ಅದರ ಬಗ್ಗೆ ಫೋಟೋ ಬೇಕು, ಅಥವಾ ನೀವೇನು ಬೇರೆ ಕಡೆ ಯಾವ ರೀತಿ ಹಾಕಿರ್ತೀರ ವೇಸ್ಟ್ ಅದರ ಬಗ್ಗೆ ಇದೆ. ಸೊ ಹನ್ನೊಂದು water quality testing report, teacher training certificate ಬೇಕೇ ಬೇಕು ನೀವು ಟೀಚರ್ ಟ್ರೈನ್ಡ್ ಆಗಿದ್ದಾರೆ ಅಂದರೆ. Next photo evidence as the, ಇಲ್ಲಿ ಹದಿನಾಲ್ಕು ಫೋಟೋಗಳನ್ನು ಮೇನ್ಸ್ ಅಯ್ಯೋ ಹದಿನಾಲ್ಕು ಲಾಸ್ಟ್ನೇ ಹದಿನಾಲ್ಕನೇದು ಅಪ್ಲೋಡ್ ಮಾಡಿದರೆ ಮಾತ್ರ ಹದಿನೈದನೇದು ತೊಗೊಳತ್ತೆ. ಹದಿನಾಲ್ಕನೇದು ಅಪ್ಲೋಡ್ ಮಾಡಲಿಲ್ಲ ಅಂದರೆ ಹದಿನೈದನೇ ತೊಗೊಳಲ್ಲ. ಎಲ್ಲ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕು. ಯಾವ ರೀತಿ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು ನೋಡಿರಿ. ಈ ರೀತಿ ಬರುತ್ತೆ ಫೋಟೋ ಅಪ್ಲೋಡ್ಸ್ ಮಾಡಿಂದ ನೋಡಿರಿ. ಎಲ್ಲ ಫೋಟೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಅಪ್ಲೋಡ್ ಮಾಡಿದ್ದು ಆದಮೇಲೆ ಫೈನಲ್ submite ಅಂತ ಕೇಳುತ್ತೆ, ಸಬ್ಮಿಟ್ ಅಂತ ಕೊಡಿ. ಇವಾಗ ಕಂಗ್ರ್ಯಾಚುಲೇಷನ್ಸ್ ಅಂತ ಬರುತ್ತೆ. ನಿಮ್ಮ ಸಬ್ಮಿಟ್ ಮುಗೀತು. S H V R completed survey ಆಯಿತು. ದಯವಿಟ್ಟು ನನ್ನ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವೇಟ್ ವೇಟ್ ಇಷ್ಟೆಲ್ಲ ಮಾಡಿದ ಮೇಲೆ ನಾವು ಅದನ್ನು ಪಿ ಡಿ ಎಫ್ ರೂಪದಲ್ಲಿ ಏನೇನೆಲ್ಲ ಮಾಹಿತಿ ಹಾಕಿದ್ದೇವೋ ತೆಗೆದುಕೊಳ್ಳೋದು ಹೇಗೆಂದರೆ, ಇಲ್ಲಿ ಎಸ್ ಎಚ್ we are ಅಂತ ಕಾಣುವ ನಾ ಅದರ ಹತ್ರ ಇರೋ ನಾಲ್ಕು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ ಲಾಗೌಟ್ ಮೇಲಿರೋ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈಗ ಸರ್ವರ್ ಬಿಜಿ ಇರೋದ್ರಿಂದ ಕಾಣಿಸ್ತೇ ರೀ. ಇವಾಗ ಇಲ್ಲಿ ಕೆಳಗಡೆ ಡೌನ್ಲೋಡ್ ಪಿ ಡಿ ಎಫ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇವಾಗ ನೀವು ಹಾಕಿದ ಎಲ್ಲ ಮಾಹಿತಿ ಡೌನ್ಲೋಡ್ ಆಗಿರುತ್ತೆ. ಅದನ್ನು ಒಂದ್ಸತಿ ಚೆಕ್ ಮಾಡಿಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ.